अप्पा काय दिखलायचं? अब देखा आपण नाही। अरे, ला रे। आई, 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 गप्प रे, गप्प। आई, कायच? अबला देख नी। एल्ली? अबला एल्ली सुनी?
ನಾನು.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome back my YouTube channel. ನೋಡಿ, ನನ್ನ ಮಗಳು ವಿಡಿಯೋ ಮಾಡಕ್ಕೆ ಬಿಡಲ್ಲ. ओर करी छु म तार का। तम आवरे छो नी, तम अब साले नारे छो नी। ಸೊ ಸುನಿ ಈಗ ಹೊರಗಡೆಯಿಂದ ಏನಾದರೂ ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಸೊ ಇಷ್ಟೊತ್ತು ಮಲಗಿದ್ವಿ ನಾವು, ಈಗ ಎದ್ದಿದ್ದೀವಿ. ನಾನು ಆಫ್ಟರ್ನೂನ್ ವೀಡಿಯೋ ಮಾಡ್ತಾ ಇರೋದು, ಅಂದರೆ ವ್ಲಾಗ್ ಶುರು ಮಾಡಿದ್ದೀನಿ.
तू काय लखलेची? A for apple, B for तू ABCD, तू 1 2 3. हाँ, ओके। अब केनो तम? हाँ, तू क। फर्स्ट सोनू अम्मा। क अम्मा। अ, आ, इ, ई, उ, ऊ, ऋ, ए, ऐ,
ए, ऐ,
ओ, ओ, औ, अम, अः।
ओ, ओ, औ, अम, अः।
ये केनागी तम को? हाँ, नहीं। हाय, हाय, सिकी कोनती? अप्पा पडो।
Ashwini, खाला बिर्याणी खाला Ashwini. पापड मत दा। पापड मत दा रे। हाँ? यार, किंड जाला कोनी बेटा। अब जान ल्यांचो, हाँ? पाणी पड़े लागो के? अंगड़ी, अन्ना अंगड़ी बंद करना को।
अब बिरयानी लाच काय?
बिरयानी लाचो।
काय खारीची? काय ओर नाम? काय आवेर नाम? बिरयानी। ई काय हाव? हकडा। काय? हडका। पाणी क्यों पड मेलो देखनी? कसेन पडनो बा? अत क्यों हिंडनो बा अम्मा? ಹೊರಗೆ ಹೋಗೋಣ ಬಾ, ಹೊರಗೆ ಹೋಗೋಣ ಬಾ, ಹೊರಗೆ ಹೋಗೋಣ ಬಾ ಕतो काई, काई, बाहर जमा। नडी, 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 नडी कतो काई? चाल, चाल, चाल। बाहर जमा के, चाल के नरता। जाऊं, पाळलेन जाऊं, एंकचू। हाँ, बेस। कुण लायच बेटा एना? आपण लायच का? सोनी अप्पा काय केरोच? काय केरोच? मला लायचो इन केरोच। बाट तो ना? हाँ, ऑटोम लायचा। देखनी। केन मारेन? मारजो।
मा ऑफिस मला ऑफिस ना माच मन किणा पळायचा माझा मन किणा पळायचा माझा.
छे या जाणे केलो चप्पा तू भांडा तो गोपर जाऊचू.
तार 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 मला जाऊन.
हमल्याचं केनक नाही म्हणून.
माझा बात थोडं थोडं आता जरा.
ಸೊ ಇವತ್ತು ಯಾಕೋ ಸಂಜೆ ಆಗ್ತಿದ್ದಂಗೆ ಸ್ವಲ್ಪ ಸುಸ್ತು, ಆಯಾಸ, ತಲೆ ಸುತ್ತು ಈ ಥರ ಎಲ್ಲ ಆಗ್ತಾಯಿತ್ತು. ಯಾಕೋ ತಡ್ಕೊಳಕ್ಕಾಗ್ತಾ ಇರಲಿಲ್ಲ. ಮತ್ತು ಸುನಿ ಹೋಗೋರಿದ್ದರು ನೈಟು. ನೈಟ್ ಹೋಗಿಬಿಡ್ತೀನಿ ನಾನು, ಮತ್ತು ಬೆಳಗ್ಗೆ 5 ಗಂಟೆಗೆ ಎದ್ದು ಚಳಿ ಇರುತ್ತಲ್ವ, ಹೋಗೋದಕ್ಕಾಗಲ್ಲ ಅಂದರು. ಸೊ ಹಾಗಾಗಿ ಸರಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂಥೇಳಿ ಅಂದ್ಕೊಂಡ್ವಿ. ಕೆಲವೊಮ್ಮೆ ನನಗೆ ಈ ಥರ ಟೆನ್ಷನ್ ತೊಗೊಂಡ್ರೆ ಅಥವಾ ಏನಾದರೂ ಏರುಪೇರಾದರೆ ಈ ಥರ ಆಗಿಬಿಡುತ್ತೆ. ಸೊ ಸುಮ್ಮನೆ ಸುನಿ ಹೊರಗಡೆ ಕರ್ಕೊಂಡೋಗಿದ್ರು ಪಾಪುನ. ಅಷ್ಟರಲ್ಲಿ ಸ್ವಲ್ಪ ಕೆಲಸ ಇತ್ತು, ಪಾತ್ರೆ ಎಲ್ಲ ತೊಳೆಯೋದಿತ್ತು. ಬೇಗ ಬೇಗ ವಾಶ್ ಮಾಡಿ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡ್ರೂ ಲೇಟ್ ಆಗೋಯ್ತು.
ಹಳೆ ಹಳೆ.
ಕಸೇನಾ? ಅವ ಜಾಣಿ ಅಮ್ಮ ಚಿತ್ತು ಒತ್ತಾ ಬೇಸ್ ಬಾರ. मासा मारत मग पडनो केन मारचू का?
<laughs>
जना. ವೇಗೋ ಖಾಲ್ದಿ ಚ काय काय आहो? हां, काय और नाव? किंडर जॉय. तर ಇಷ್ಟ ಕಾಯೋ ಇಷ್ಟ ಕಾಯಿ.
ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ನಾರ್ಮಲಾಗಿ ಥೈರಾಯ್ಡ್ ಚೆಕ್ ಮಾಡೇ ಇರ್ತಾರೆ. ಬಟ್ ನನಗೆ ಅದು ಗೊತ್ತೇ ಆಗಿಲ್ಲ ಚೆಕ್ ಮಾಡಿರೋದು. ನೆಗೆಟಿವ್ ಬಂದಿದೆ, ನಂಗೆ ಗೊತ್ತಿರಲಿಲ್ಲ. ಸೊ ನಾವೇನೇ ಫೋರ್ಸ್ ಮಾಡಿ ಡಾಕ್ಟ್ರಿಗೆ, ಇಲ್ಲ ಸರ್ ಮಾಡಿ ಥೈರಾಯ್ಡ್ ಚೆಕ್ ಮಾಡಿ ಒಮ್ಮೆ ಅಂಥೇಳಿ ಮಾಡ್ಸೋಕ್ಕೆ ಕೊಟ್ವಿ. ಅವರು ನಾರ್ಮಲ್ ನಾನು ಹೇಳಿದ ಸಿಮ್ಟಮ್ ಎಲ್ಲ ನೋಡಿಬಿಟ್ಟು, ಏನಿಲ್ಲ ಇದು ಗ್ಯಾಸ್ಟ್ರಿಕ್ ಇರ್ಬೋದು ಅಥವಾ ನೀವು ಸ್ವಲ್ಪ ಏನಾದರೂ ಟೆನ್ಷನ್ ತೊಗೊಂಡಿದ್ದೀರಾ ಅಂತ ಎಲ್ಲ ಕೇಳಿ ಟ್ಯಾಬ್ಲೆಟು ಸಿರಪ್ ಕೊಟ್ಟರು ಅಷ್ಟೇ. ಸೊ ನೋಡಿ, ಮಗಳು ಹುಟ್ಟೋದಕ್ಕಿಂತ ಮುಂಚೆ ಒಂದಿನಕ್ಕೂ ಹಾಸ್ಪಿಟ್ಲಿಗೆ ಹೋಗಿಲ್ಲ ಅಥವಾ ಏನೇ ಆಗಿದ್ರೂ ಅದನ್ನ ಕೇರ್ ಮಾಡ್ತಿರಲಿಲ್ಲ. ಏ ಅದೆಲ್ಲ ಏನು ಮಾಮೂಲಿ ಕಾಮನ್, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನೋ ಒಂದು ಮೆಂಟಾಲಿಟಿ ಇರುತ್ತೆ. ಆದರೆ ಮಕ್ಕಳಾದಮೇಲೆ ನಿಜವಾಗ್ಲೂ ಅವ್ರಿಗೋಸ್ಕರನಾದರೂ ನಾವು ಹೆಲ್ತಿಯಾಗಿರಬೇಕು, ಅವ್ರಿಗೋಸ್ಕರನಾದರೂ ಜೀವನದ ಜೊತೆ ಹೋರಾಟ ಮಾಡಬೇಕು. ಯಾರು ಏನೇ ಅಂದರೂ, ಯಾರು ಹೇಗೆ ಇದ್ದರೂ ನಾವು ಹೇಗೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಸೊ ಇಲ್ಲ ನಾವು ಅಂತ ನಾವು ಆ ಥರ ಭಾವನೆನೇ ಚೇಂಜ್ ಆಗಿಬಿಟ್ಟಿರುತ್ತೆ ನಮಗೆ. ಸೊ ಮದುವೆಗೆ ಮುಂಚೆ ಒಂಥರ, ಮದುವೆ ಆದಮೇಲೆ ಒಂಥರ
ಮಕ್ಕಳಾದಮೇಲೆ ಬೇರೆ ಥರ. ಸೊ ಆ ಒಂದು ಭಯ ಇರುತ್ತಲ್ವ, ಅದಕ್ಕೆ ನಮ್ಮನ್ನು ನಾವು ಇಲ್ಲಿವರೆಗೂ ನಾವು ಕರ್ಕೊಂಡು ಬಂದಿರ್ತೀವಿ. ಸೊ ಏನೂ ಇಲ್ಲ, ಆರಾಮಾಗೇ ಇದ್ದೀನಿ. ಸೊ ಸ್ವಲ್ಪ ಟೆನ್ಷನ್ನು, ಸೊ ಅದರಿಂದ ಏರುಪೇರು ಆಗ್ತಾ ಇರುತ್ತೆ ಅಂತ ಅಂದ್ಕೊಂಡು ನಾವು ಸುಮ್ಮನಾದ್ವಿ. ಸೊ ಇದು ಇವತ್ತಿನ ವ್ಲಾಗು, ಸಿಂಪಲ್ ವ್ಲಾಗು. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ಕಾರ.
ಒತ್ತು ಗುಸುದು ಗೋಡರ್ ಪಾಚ್ ಗುಸ್ ಅಪ್ಪನ್ ದೂಡಬ್ಬ. ದೂಡ್ ನಾಕು ಅಭಿ ದೂಡ್ ನಾಕು.
ಮತ್ತೆ ಮತ್ತೆ ಗೋಳಿ ಮಾಡ್ತೀನಿ.